Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ನಿಮ್ಮ ಮನೆಯ ಕಪಾಟಿನಲ್ಲಿ ಅಡಗಿರುವ ಚಿನ್ನ ಅದು ದೇಶದ ಆರ್ಥಿಕತೆಯಷ್ಟೇ ದೊಡ್ಡ ಸಂಪತ್ತಾಗಿರಬಹುದು ಅಂದ್ರೆ ನೀವು ನಂಬ್ತೀರಾ? ಜಗತ್ತಿನ ಟಾಪ್ ಟೆನ್ ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳಿಗಿಂತ ಹೆಚ್ಚು ಬಂಗಾರ ಇವತ್ತು ಭಾರತದ ಮನೆಗಳಲ್ಲಿದೆ ಅಂತ ಹೇಳಿದ್ರೆ ನಂಬಲೇಬೇಕು. ಬ್ಯಾಂಕ್ಗಳಲ್ಲಿ ಅಲ್ಲ, ಷೇರು ಮಾರುಕಟ್ಟೆಯಲ್ಲೂ ಕೂಡ ಅಲ್ಲ. ಭಾರತದ ನಿಜವಾದ ಚಿನ್ನದ ಕೋಟೆ ನಿರ್ಮಿಸಿದ್ದೇ ನಮ್ಮ ಮನೆಯ ಮಹಿಳೆಯರು. ಜಗತ್ತಿನ ಅರ್ಥಶಾಸ್ತ್ರಜ್ಞರು ಅನುಪಾತ್ಮಕ ಆಸ್ತಿ ಎಂದು ತಿರಸ್ಕರಿಸಿದ ಚಿನ್ನ ಇವತ್ತು ಕಷ್ಟ ಕಾಲದಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಆಪ್ತ ಮಿತ್ರವಾಗಿರುವುದೇ ಹೇಗೆ? ಮೂವತ್ನಾಲ್ಕು ಸಾವಿರದ ಆರುನೂರು ಟನ್ ಬಂಗಾರ, ನಾನೂರ ಐವತ್ತು ಲಕ್ಷ ಕೋಟಿ ಮೌಲ್ಯ, ಜಿಡಿಪಿಯ ಶೇಕಡ ಎಂಬತ್ತೆಂಟರಷ್ಟು ಸಂಪತ್ತು, ಇವೆಲ್ಲ ಒಂದೇ ದೇಶದ ಮನೆಗಳಲ್ಲಿ ಅಡಗಿವೆ ಅಂದ್ರೆ ನಂಬ್ತೀರಾ? ನಿಮಗೂ ಗೊತ್ತಿರದ ಎಷ್ಟೋ ಸಂಗತಿಗಳನ್ನ ಹೇಳ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ.
ಭಾರತೀಯ ನಾರಿಯರಿಗೆ ಚಿನ್ನವೆಂದ್ರೆ ಕೇವಲ ಆಭರಣವಲ್ಲ, ಅದು ಭರವಸೆ, ಭದ್ರತೆ ಮತ್ತು ಭವಿಷ್ಯದ ಆಶ್ವಾಸನೆ. ಸಾಸಿವೆ ಡಬ್ಬಿಯಲ್ಲೋ, ದೇವರ ಮನೆಯ ಗೋಲಕದಲ್ಲೋ, ಅಡುಗೆ ಮನೆಯ ಮೂಲೆ ಗೊಂಚಲುಗಳಲ್ಲಿ ಚೂರು ಚೂರು ಹಣವನ್ನ ಜೋಪಾನವಾಗಿ ಉಳಿಸಿ ಪ್ರತಿ ವರ್ಷ ಕನಿಷ್ಠ ಸ್ವಲ್ಪ ಬಂಗಾರವನ್ನಾದ್ರೂ ಮನೆಗೆ ತರಬೇಕು ಎನ್ನುವುದು ನಮ್ಮ ದೇಶದ ಮಹಿಳಾ ಮಣಿಗಳ ಅಲಿಖಿತ ನಿಯಮ. ಇದು ಬರೀ ಅಭ್ಯಾಸವಲ್ಲ, ಪೀಳಿಗೆಯಿಂದ ಪೀಳಿಗೆಗೆ ವರ್ಗಾಯಿಸಿಕೊಂಡ ಬಂದ ಆರ್ಥಿಕ ಜ್ಞಾನ. ಬ್ಯಾಂಕ್ ಖಾತೆ ಇಲ್ಲದ ಕಾಲದಲ್ಲೂ, ಹಣಕಾಸು ಸಲಹೆಗಾರರು ಇಲ್ಲದ ಯುಗದಲ್ಲೂ ಭಾರತೀಯ ಮಹಿಳೆಯರು ಚಿನ್ನವನ್ನೇ ತಮ್ಮ ಭದ್ರತಾ ಕವಚವನ್ನಾಗಿ ಮಾಡಿಕೊಂಡಿದ್ರು. ಸಣ್ಣ ಹಳ್ಳಿಯಲ್ಲಿರುವ ರೈತನ ಮಡದಿಯಾಗಲಿ, ಬೆಂಗಳೂರಿನಂತಹ ಮೆಟ್ರೋ ನಗರದಲ್ಲಿರುವ ಕಾರ್ಪೊರೇಟ್ ಉದ್ಯೋಗಿಯ ಪತ್ನಿಯಾಗಲಿ, ಎಲ್ಲರ ಗುರಿಯು ಒಂದೇ, ಅದು ಬಂಗಾರದ ಬೇಟೆ. ಹೌದು, ಹೇಗೆ ಕಷ್ಟಪಟ್ಟು ತ್ಯಾಗ ಮಾಡಿ ಅಲ್ಪ ಸ್ವಲ್ಪ ಹಣ ಉಳಿಸಿ ಚಿನ್ನದ ಆಭರಣ ಖರೀದಿಸಿದ ನಮ್ಮ ಸ್ತ್ರೀಯರು ಇಂದು ಅರಿಯದೆ ಇದ್ರು ಚಿನ್ನದ ಕೋಟೆಯನ್ನೇ ನಿರ್ಮಿಸಿದ್ದಾರೆ. ಒಂದು ಸರ, ಎರಡು ಬಳೆ, ಒಂದು ಜೋಡಿ ಕಿವಿಯೋಲೆ ಅಂದು ಚಿಕ್ಕದಾಗಿ ಕಂಡ ಈ ಖರೀದಿಗಳೇ ಇಂದು ಭಾರಿ ಸಂಪತ್ತಾಗಿ ಪರಿವರ್ತನೆಯಾಗಿವೆ. ಮಾರ್ಗನ್ ಸ್ಟ್ಯಾನ್ಲಿ ವರದಿಯ ಪ್ರಕಾರ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ನಾಲ್ಕು ಸಾವಿರದ ಆರುನೂರು ಟನ್ ಚಿನ್ನ ಭಾರತದ ಮನೆಗಳಲ್ಲಿ ಅಡಕವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಿನ್ನದ ಬೆಲೆ ಶೇಕಡ ಎಪ್ಪತ್ನಾಲ್ಕರಷ್ಟು ಏರಿಕೆಯಾಗಿರುವುದರಿಂದ ವರ್ಷಗಳಿಂದ ಕಪಾಟಿನಲ್ಲಿ ಮಲಗಿದ ಸರ, ಬಳೆ, ಕಿವಿಯೋಲೆ, ಮೂಗುತಿಗಳು ಅಚ್ಚರಿಯಂತೆ ಅಬ್ಬರದ ಮೌಲ್ಯ ಪಡೆದುಕೊಂಡಿವೆ. ಒಂದು ಕಾಲದಲ್ಲಿ ಚಿನ್ನ ಕೊಳ್ಳೋದು ವ್ಯರ್ಥ ಎಂದು ಅಣಕಿಸಿದವರ ಮುಂದೆ ಈ ಬಂಗಾರ ಇಂದು ಮೌನವಾಗಿ ಉತ್ತರ ನೀಡ್ತಿದೆ.
ಅನೇಕ ಭಾರತೀಯ ಮಹಿಳೆಯರು ತಮ್ಮ ಅರಿವಿಲ್ಲದೆ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳಾಗಿದ್ದಾರೆ. ವರ್ಷಗಳ ಕಾಲ ಜಗತ್ತಿನ ಅರ್ಥಶಾಸ್ತ್ರಜ್ಞರು ಭಾರತೀಯರ ಚಿನ್ನದ ವ್ಯಾಮೋಹವನ್ನು ಟೀಕಿಸುತ್ತಾ ಬಂದಿದ್ದಾರೆ. ಚಿನ್ನ ಅನುತ್ಪಾದಕ ಆಸ್ತಿ, ಉದ್ಯೋಗ ಸೃಷ್ಟಿಸುವುದಿಲ್ಲ, ಆರ್ಥಿಕ ಚಟುವಟಿಕೆಗೆ ಸಹಕಾರ ನೀಡುವುದಿಲ್ಲ ಎಂಬ ವಾದಗಳನ್ನು ಅವರು ಮುಂದಿಟ್ಟಿದ್ದಾರೆ. ಆದ್ರೆ ಬಹುಪಾಲು ಭಾರತೀಯ ಮಹಿಳೆಯರು ಚಿನ್ನ ಖರೀದಿಸುವಾಗ ಮಾರುಕಟ್ಟೆ ಲಾಭ ಅಥವಾ ಹೂಡಿಕೆ ತಂತ್ರದ ಬಗ್ಗೆ ಯೋಚನೆ ಮಾಡಿಲ್ಲ. ಅವರಿಗೆ ಗೊತ್ತಿರುವುದು ಒಂದೇ, ಚಿನ್ನ ಕಷ್ಟ ಕಾಲದ ಆಪತ್ಬಾಂಧವ, ಅದು ಬ್ಯಾಂಕ್ಗಿಂತಲೂ ಹೆಚ್ಚು ನಂಬಿಕೆಯಾದ ಸ್ನೇಹಿತ. ತನ್ನ ಸ್ನೇಹಿತನೊಬ್ಬ ಕಾರ್ಪೊರೇಟ್ ಉದ್ಯೋಗಿಯಾಗಿದ್ದ. ಕೃತಕ ಬುದ್ಧಿಮತ್ತೆ ಪರಿಣಾಮವಾಗಿ ಆತನಿಗೆ ಉದ್ಯೋಗ ನಷ್ಟವಾಯಿತು. ಗೃಹ ಸಾಲದ ಇಎಂಐ ಕೂಡ ಇದ್ದ ಕಾರಣ ಆತ ತೀವ್ರ ಚಿಂತೆಗೊಳಗಾಗಿದ್ದ. ಆಗ ಆತನ ಮಡದಿ ಶಾಂತವಾಗಿ, ಅಷ್ಟ್ಯಾಕ್ ಚಿಂತೆ ಮಾಡ್ತೀರಿ, ನನ್ನ ಚಿನ್ನ ಕೊಡ್ತೀನಿ, ಸಾಲ ತೀರ್ಸಿದ್ರೆ ಆಯ್ತು, ಯೋಚನೆ ಮಾಡ್ಬೇಡಿ ಎಂದ್ರು. ನನಗೆ ಆಶ್ಚರ್ಯವಾಯ್ತು. ಅಷ್ಟೊಂದು ಚಿನ್ನ ಇಟ್ಟಿದ್ದೀರಾ ಎಂದು ಕೇಳಿದೆ. ಅದಕ್ಕೆ ಅವರು, ಇಲ್ಲ, ಆದ್ರೆ ಚಿನ್ನದ ರೇಟ್ ಜಾಸ್ತಿ ಆಗಿದೆಯಲ್ಲ, ಒಳ್ಳೆಯ ಅಮೌಂಟ್ ಸಿಗುತ್ತೆ ಎಂದು ಉತ್ತರಿಸಿದ್ರು. ಆ ಕ್ಷಣದಲ್ಲಿ ನನಗೆ ಅರ್ಥವಾಯ್ತು, ಚಿನ್ನ ಮಾರಾಟ ಮಾಡಲಾಗುತ್ತದೋ ಇಲ್ಲವೋ ಬೇರೆ ವಿಷಯ, ಆದ್ರೆ ಚಿನ್ನ ಇರುವುದೇ ಅವರಿಗೆ ಮಾನಸಿಕ ನೆಮ್ಮದಿ ಕೊಟ್ಟಿದೆ. ಅರ್ಥಶಾಸ್ತ್ರದಲ್ಲಿ ಇದನ್ನೇ ವೆಲ್ತ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಜಮೀನು, ಚಿನ್ನ, ಷೇರು, ಮ್ಯೂಚುವಲ್ ಫಂಡ್ ಅಥವಾ ಬೇರೆ ಆಸ್ತಿಗಳ ಮೌಲ್ಯ ಹೆಚ್ಚಾದಾಗ ಕುಟುಂಬದ ಒಟ್ಟು ಸಂಪತ್ತು ಹೆಚ್ಚಾಗುತ್ತದೆ. ಇದರಿಂದ ಜನರಲ್ಲಿ ಭದ್ರತೆ ಮತ್ತು ಧೈರ್ಯ ಮೂಡುತ್ತದೆ. ಆ ಧೈರ್ಯವೇ ಮನೆ ಖರೀದಿ, ಕಾರು ಖರೀದಿ, ಎಲೆಕ್ಟ್ರಾನಿಕ್ ವಸ್ತುಗಳ ಖರೀದಿಗೆ ದಾರಿ ಮಾಡಿಕೊಡುತ್ತದೆ. ಇದರ ಪರಿಣಾಮವಾಗಿ ಆರ್ಥಿಕ ಚಟುವಟಿಕೆ ಚುರುಕಾಗುತ್ತದೆ. ಭಾರತದಲ್ಲಿ ಚಿನ್ನ ಕೇವಲ ಸಂಪತ್ತಿನ ಸಂಕೇತವಲ್ಲ, ಅದು ಸಂಪ್ರದಾಯ ಮತ್ತು ಸಂಸ್ಕೃತಿಯ ಅವಿಭಾಜ್ಯ ಅಂಗ. ನಾಮಕರಣ, ಗೃಹ ಪ್ರವೇಶ, ಮದುವೆ, ಹಬ್ಬಗಳು ಇವೆಲ್ಲವೂ ಚಿನ್ನಕ್ಕೆ ವಿಶಿಷ್ಟ ಸ್ಥಾನ. ನಮ್ಮ ಕಾಲದಲ್ಲಿ ಅಲ್ಲ, ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಇರಲಿ ಎಂಬುದೇ ಭಾರತೀಯರ ಲೆಕ್ಕಾಚಾರ. ಅದಕ್ಕಾಗಿಯೇ ಚಿನ್ನ ಸಂಗ್ರಹಿಸುವ ಸಂಪ್ರದಾಯ ಬೆಳೆದಿದೆ. ಮಾರ್ಗನ್ ಸ್ಟ್ಯಾನ್ಲಿ ಮತ್ತು ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ವರದಿಯ ಪ್ರಕಾರ ಭಾರತದ ಮನೆಗಳಲ್ಲಿ ಇರುವ ಚಿನ್ನದ ಅಂದಾಜು ಮೌಲ್ಯ ಸುಮಾರು ನಾಲ್ಕುನೂರ ಐವತ್ತು ಲಕ್ಷ ಕೋಟಿ ರೂಪಾಯಿ. ಇದು ದೇಶದ ಜಿಡಿಪಿಯ ಶೇಕಡ ಎಂಬತ್ತೆಂಟರಷ್ಟಾಗಿದೆ ಎನ್ನಲಾಗುತ್ತಿದೆ. ಜಗತ್ತಿನ ಪ್ರಮುಖ ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳ ಚಿನ್ನದ ಸಂಗ್ರಹವನ್ನ ನೋಡಿದ್ರೆ ಅಮೆರಿಕ ಬಳಿ ಎಂಟು ಸಾವಿರದ ಒಂದು ನೂರ ಮೂವತ್ಮೂರು ಟನ್, ಜರ್ಮನಿ ಮೂರು ಸಾವಿರದ ಮುನ್ನೂರ ಐವತ್ತು ಟನ್, ಇಟಲಿ ಎರಡ್ ಸಾವಿರದ ನಾಲ್ಕುನೂರ ಐವತ್ತೆರಡು ಟನ್, ಫ್ರಾನ್ಸ್ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತೇಳು ಟನ್, ಚೀನಾ ಎರಡ್ ಸಾವಿರದ ಮುನ್ನೂರ ನಾಲ್ಕು ಟನ್ ಚಿನ್ನ ಹೊಂದಿವೆ. ಆದ್ರೆ ಜಗತ್ತಿನ ಟಾಪ್ ಟೆನ್ ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳಿಂತ ಹೆಚ್ಚು, ಅಂದ್ರೆ ಮೂವತ್ನಾಲ್ಕು ಸಾವಿರದ ಆರುನೂರ ಟನ್ ಬಂಗಾರ ಭಾರತದ ಮನೆಗಳಲ್ಲಿದೆ. ಇದು ಭಾರತೀಯರ ಮಹಿಳೆಯರ ಮೌನ ಆರ್ಥಿಕ ಶಕ್ತಿಯ ಪ್ರತಿಬಿಂಬ. ಜಾಗತಿಕ ಆರ್ಥಿಕ ಅನಿಶ್ಚಿತತೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಚಿನ್ನದ ಸಂಗ್ರಹಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಆರ್ಬಿಐ ಬಳಿ ಇರುವ ಚಿನ್ನದ ಪ್ರಮಾಣ ಸುಮಾರು ಎಂಟುನೂರ ಎಂಬತ್ತು ಮೆಟ್ರಿಕ್ ಟನ್. ಆದ್ರೆ ಭಾರತೀಯ ಮಹಿಳೆಯರ ಬಳಿ ಇರುವ ಚಿನ್ನದೊಂದಿಗೆ ಹೋಲಿಕೆ ಮಾಡಿದ್ರೆ ಇದು ಕೇವಲ ಶೇಕಡ ಮೂರರಷ್ಟು ಮಾತ್ರ. ಅಂದ್ರೆ ದೇಶದ ನಿಜವಾದ ಚಿನ್ನದ ಶಕ್ತಿ ಬ್ಯಾಂಕ್ಗಳಲ್ಲಿಲ್ಲ, ಮನೆಗಳಲ್ಲಿದೆ. ಡಿಜಿಟಲ್ ಕರೆನ್ಸಿ, ಕ್ರಿಪ್ಟೋ, ಷೇರು ಮಾರುಕಟ್ಟೆ ಮತ್ತು ನವಯುಗದ ಹೂಡಿಕೆಗಳ ಕಾಲದಲ್ಲೂ ಚಿನ್ನದ ಮೇಲಿನ ನಂಬಿಕೆ ಕಡಿಮೆಯಾಗಿಲ್ಲ. ಕಾರಣ, ಚಿನ್ನ ಕೇವಲ ಲಾಭದ ಲೆಕ್ಕಾಚಾರವಲ್ಲ, ಅದು ಭಾವನಾತ್ಮಕ ಭದ್ರತೆ. ಅದು ಅಗತ್ಯವಿದ್ದಾಗ ಸಾಲಕ್ಕೆ ಇಡಬಹುದು, ಮಾರಬಹುದು, ಕುಟುಂಬವನ್ನ ಕಾಪಾಡಬಹುದು ಎಂಬ ವಿಶ್ವಾಸ. ಇತ್ತೀಚಿನ ವರ್ಷಗಳಲ್ಲಿ ಚಿನ್ನ ಆಧಾರಿತ ಸಾಲಗಳು, ಗೋಲ್ಡ್ ಬಾಂಡ್ಗಳು ಮತ್ತು ಡಿಜಿಟಲ್ ಗೋಲ್ಡ್ ಪರಿಕಲ್ಪನೆಗಳು ಬೆಳೆಯುತ್ತಿವೆ. ಇದರಿಂದ ಚಿನ್ನವು ಕೇವಲ ಕಪಾಟಿನಲ್ಲಿ ಮಲಗುವ ಆಸ್ತಿಯಾಗದೆ ಆರ್ಥಿಕ ವ್ಯವಸ್ಥೆಯೊಂದಿಗೆ ಜೋಡಿಸಲಾಗುತ್ತಿದೆ. ಇದು ಭಾರತೀಯ ಚಿನ್ನದ ಸಂಸ್ಕೃತಿಯ ಮುಂದಿನ ಹಂತ. ಭವಿಷ್ಯದಲ್ಲೂ ಮಾರುಕಟ್ಟೆಗಳು ಅಸ್ಥಿರವಾಗುವ ಸಾಧ್ಯತೆ ಇದೆ. ಉದ್ಯೋಗ ಭದ್ರತೆ ಪ್ರಶ್ನಾರ್ಹವಾಗಬಹುದು. ಅಂತಹ ಸಂದರ್ಭದಲ್ಲಿ ಚಿನ್ನದಂತಹ ಆಸ್ತಿಗಳು ಭಾರತೀಯ ಕುಟುಂಬಗಳಿಗೆ ಆರ್ಥಿಕ ಮತ್ತು ಮಾನಸಿಕ ಬೆಂಬಲವಾಗಿಯೇ ಉಳಿಯಲಿವೆ. ಇದು ಕೇವಲ ಹೂಡಿಕೆಯ ಕಥೆಯಲ್ಲ, ಇದು ಭಾರತೀಯ ಸಮಾಜದ ಆರ್ಥಿಕ ಜಾಣ್ಮೆಯ ಕಥೆ. ಇನ್ನೊಂದು ಮಹತ್ವದ ಅಂಶವೇನೆಂದ್ರೆ, ಚಿನ್ನದ ಹೂಡಿಕೆ ಭಾರತೀಯ ಮಹಿಳೆಯರಿಗೆ ಹಣಕಾಸಿನ ಸ್ವಾತಂತ್ರ್ಯದ ಮೊದಲ ಹೆಜ್ಜೆಯಾಗಿದೆ. ಹಲವು ಮನೆಗಳಲ್ಲಿ ಬ್ಯಾಂಕ್ ಖಾತೆ, ಆಸ್ತಿ ನೋಂದಣಿ ಅಥವಾ ಷೇರು ಹೂಡಿಕೆ ಗಂಡಸರ ಹೆಸರಲ್ಲೇ ಇದ್ದು, ಚಿನ್ನ ಮಾತ್ರ ಬಹುತೇಕ ಮಹಿಳೆಯರ ಸ್ವಂತ ನಿಯಂತ್ರಣದಲ್ಲಿ ಇರುತ್ತೆ. ಅಗತ್ಯ ಬಿದ್ದಾಗ ಯಾವ ಅನುಮತಿ ಬೇಡ, ಯಾವ ದಾಖಲೆಗಳ ಜಂಜಾಟವಿಲ್ಲದೆ ಚಿನ್ನವೇ ಅವರ ಕೈ ಹಿಡಿಯುತ್ತದೆ. ಈ ಕಾರಣಕ್ಕೆ ಚಿನ್ನವನ್ನು ಮಹಿಳೆಯರ ಸೈಲೆಂಟ್ ಬ್ಯಾಂಕ್ ಎಂದು ಕರೆಯಲಾಗುತ್ತದೆ.
ಅರ್ಥಶಾಸ್ತ್ರೀಯ ದೃಷ್ಟಿಯಿಂದ ನೋಡಿದ್ರೆ ಭಾರತದ ಮನೆಗಳಲ್ಲಿ ಇರುವ ಚಿನ್ನವು ಸರಿಯಾಗಿ ಆರ್ಥಿಕ ವ್ಯವಸ್ಥೆಗೆ ಹರಿದು ಬಂದ್ರೆ ದೇಶದ ಬಂಡವಾಳ ಕೊರತೆಯನ್ನು ಬಹುಮಟ್ಟಿಗೆ ತಗ್ಗಿಸಬಹುದು. ಅದಕ್ಕಾಗಿಯೇ ಸರ್ಕಾರಗಳು ಮತ್ತು ಬ್ಯಾಂಕ್ಗಳು ಗೋಲ್ಡ್ ಮಾನಿಟೈಸೇಷನ್ ಯೋಜನೆ, ಸುವರ್ಣ ಬ್ಯಾಂಡ್ಗಳಂತಹ ಯೋಜನೆಗಳನ್ನ ಮುಂದಿಟ್ಟಿವೆ. ಆದ್ರೆ ಭಾವನಾತ್ಮಕ ನಂಟು ಮತ್ತು ಭದ್ರತೆಯ ಭಾವನೆ ಕಾರಣದಿಂದ ಹೆಚ್ಚಿನ ಕುಟುಂಬಗಳು ಇನ್ನೂ ಚಿನ್ನವನ್ನು ಬ್ಯಾಂಕ್ಗೆ ಒಪ್ಪಿಸಲು ಹಿಂಜರಿಯುತ್ತಿವೆ. ಇದು ನಂಬಿಕೆ ಮತ್ತು ವ್ಯವಸ್ಥೆಯ ನಡುವಿನ ಅಂತರವನ್ನ ಸೂಚಿಸುತ್ತದೆ. ಭಾರತೀಯ ಮಹಿಳೆಯರ ಚಿನ್ನದ ಬೇಟೆ ಅಜ್ಞಾನವಲ್ಲ, ಅದು ಅನುಭವದಿಂದ ಹುಟ್ಟಿದ ಜಾಣ್ಮೆ. ಮಾರುಕಟ್ಟೆಗಳು ಕುಸಿದ್ರು, ಕರೆನ್ಸಿಗಳು ಮೌಲ್ಯ ಕಳೆದುಕೊಂಡ್ರು, ವ್ಯವಸ್ಥೆಗಳು ಬದಲಾಗಿದ್ರು, ಚಿನ್ನ ಮಾತ್ರ ನಂಬಿಕೆಯನ್ನ ಕಳೆದುಕೊಂಡಿಲ್ಲ. ಹೀಗಾಗಿ ಶತಮಾನಗಳ ಹಿಂದಿನಿಂದ ಆರಂಭವಾದ ಈ ಬಂಗಾರದ ಪಯಣ ಇಂದಿಗೂ ಭಾರತೀಯ ಸಮಾಜದ ಆರ್ಥಿಕ ಸ್ಥೈರ್ಯದ ಅಡಿಪಾಯವಾಗಿ ನಿಂತಿದೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಚಿನ್ನವಾಗ್ಲಿ ಅಥವಾ ಬೇರೆ ಯಾವುದೇ ಹೂಡಿಕೆಯಾಗ್ಲಿ, ಸ್ಥಿರ, ಶಿಸ್ತುಬದ್ಧ ಮತ್ತು ದೀರ್ಘಾವಧಿ ದೃಷ್ಟಿಯೊಂದಿಗೆ ಮಾಡಿದ ಹೂಡಿಕೆಯಿಂದಲೇ ನಿಜವಾದ ಸಂಪತ್ತು ನಿರ್ಮಾಣವಾಗುತ್ತದೆ ಎಂಬುದನ್ನ ಭಾರತೀಯ ಮಹಿಳೆಯರು ಶತಮಾನಗಳ ಹಿಂದೆಯೇ ಅರಿತುಕೊಂಡಿದ್ರು. ಇಂದು ಜಗತ್ತು ಅದನ್ನ ಅರ್ಥ ಮಾಡಿಕೊಳ್ಳುತ್ತಿರುವ ಹಂತದಲ್ಲಿದೆ.
ಒಟ್ಟಾರೆ ನೋಡಿದ್ರೆ ಭಾರತೀಯರ ಚಿನ್ನದ ವ್ಯಾಮೋಹವನ್ನ ಅಜ್ಞಾನ ಎಂದು ತಳ್ಳಿ ಹಾಕಲು ಸಾಧ್ಯವಿಲ್ಲ. ಅದು ಅನುಭವದಿಂದ ಬಂದ ಆರ್ಥಿಕ ಜಾಣ್ಮೆ. ಮಾರುಕಟ್ಟೆಗಳು ಏರುಪೇರಾಗುವಾಗ, ಉದ್ಯೋಗ ಭದ್ರತೆ ಪ್ರಶ್ನಾರ್ಹವಾಗುವಾಗ ಚಿನ್ನವೇ ಭಾರತೀಯ ಮನೆಗಳಿಗೆ ಭದ್ರತೆಯ ಭಾವವನ್ನ ನೀಡಿದೆ. ಅದಕ್ಕಾಗಿಯೇ ಇವತ್ತಿನ ಡಿಜಿಟಲ್ ಹೂಡಿಕೆ ಯುಗದಲ್ಲೂ ಚಿನ್ನ ತನ್ನ ಪ್ರಸ್ತುತೆಯನ್ನ ಕಳೆದುಕೊಂಡಿಲ್ಲ. ಮೂವತ್ನಾಲ್ಕು ಸಾವಿರದ ಆರುನೂರು ಟನ್ ಬಂಗಾರ, ಸುಮಾರು ನಾನೂರ ಐವತ್ತು ಲಕ್ಷ ಕೋಟಿ ಮೌಲ್ಯ. ಇದು ಬ್ಯಾಂಕ್ಗಳ ಲೆಕ್ಕಪತ್ರದಲ್ಲಿಲ್ಲ, ಆದರೆ ಭಾರತೀಯ ಕುಟುಂಬಗಳ ಮನಸ್ಥಿತಿಯಲ್ಲಿದೆ. ಅಗತ್ಯ ಬಂದಾಗ ಸಾಲ ತೀರಿಸಲು, ಸಂಕಷ್ಟದ ಸಮಯದಲ್ಲಿ ಧೈರ್ಯ ನೀಡಲು ಸಹಾಯವಾಗಿದೆ. ಅರ್ಥಶಾಸ್ತ್ರದಲ್ಲಿ ಇದನ್ನ ವೆಲ್ತ್ ಎಫೆಕ್ಟ್ ಅಂತ ಕರೆಯಬಹುದು. ಆದ್ರೆ ಸಾಮಾನ್ಯರ ಬದುಕಿನಲ್ಲಿ ಇದು ನೆಮ್ಮದಿ. ಹೀಗಾಗಿ ಚಿನ್ನವನ್ನ ಕೇವಲ ಆಭರಣವಾಗಲಿ ಅಥವಾ ಹಳೆಯ ಕಾಲದ ಹೂಡಿಕೆಯಾಗಲಿ ಎಂದು ನೋಡಬಾರದು. ಶಿಸ್ತುಬದ್ಧವಾಗಿ ದೀರ್ಘಾವಧಿಗೆ ಸಂಗ್ರಹಿಸಿದ ಚಿನ್ನ ಹೇಗೆ ಒಂದು ಕುಟುಂಬಕ್ಕೂ ಒಂದು ದೇಶಕ್ಕೂ ಆರ್ಥಿಕ ಸ್ಥಿರತೆಯ ಭಾವ ನೀಡುತ್ತದೆ ಎಂಬುದಕ್ಕೆ ಭಾರತವೇ ಉತ್ತಮ ಉದಾಹರಣೆ. ಇದೇ ಈ ಕಥೆಯ ಸಾರ. ಇದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.